ಓ ರಾಯರೆಡ್ಡಿ ಸಾಹೇಬ್ರು ಸುಮ್ಕೊಂಡ್ರಿ, ನೀವು ಸುಮ್ಕೊಂಡ್ರಿ.
ರಾಯರೆಡ್ಡಿ ಅವರೇ ಕೂತ್ಕೊಳ್ಳಿ.
ಇವ್ರು ಬರೀ ಆರ್ಥಿಕತೆ ಅಂತ ಮಾಡ್ಯಾರ, ಇವ್ರೇನು ಸಂವಿಧಾನದ ಏನು ಬಹಳ ದೊಡ್ಡ ಎಕ್ಸ್ಪರ್ಟ್ ಏನ್ ಅಲ್ಲ ಇವ್ರು.
ಅವರು
ಇವ್ರೇನ್ ಸಂವಿಧಾನ ಶಿಲ್ಪಿ ಏನ್ರಿ ಅದು ವಿಧಾನಸೌಧದು?
ಅವರು ಪಾಕಿಸ್ತಾನ ಪರವಾಗಿದ್ದವ್ರಿಗೆ ಹೇಳಿದ್ದಾರೆ. ಆಯ್ತು, ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಹಾ ಅಧ್ಯಕ್ಷರೇ, ನನಗೆ ನನಗೆ ಮಾತಾಡ್ಲಿಕ್ಕೆ ತಾವು ಅಧಿಕಾರ ಅವಕಾಶ ಕೊಟ್ಟಿದ್ದೀರಿ.
ನಿಮ್ಗೆ ಅದು ನಿಮ್ಗೆ ಎಂತಕ್ಕೆ ಅವ್ರೆ ರಾಯರೆಡ್ಡಿ ಅವರೇ,
ನಾನು ಹೌದು, ಯಾರು ದೇಶದ ಅನ್ನ ತಿಂದು, ಯಾರು ಈ ದೇಶದ ನೀರು ಗಾಳಿ ಕುಡಿದು ಈ ದೇಶದ ವಿರುದ್ಧ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೊಡ್ತಾರಲ್ಲ, ಅವರೆಲ್ಲ ತಾಯ್ಗೊಂಡ್ರು, ಅವರೆಲ್ಲ ನಮ್ಮ ಕರಾಮಿಗಳನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ ಅಧ್ಯಕ್ಷ.
ನಿಮ್ಗೆ ಯಾಕೆ ಟೆನ್ಷನ್ ಈಗ? ನಿಮ್ಗೆ ಏನ್ ಟೆನ್ಷನ್?
ನಿನಗೆ ಟೆನ್ಷನ್?
ಪಾಕಿಸ್ತಾನ ಪರ ಅದು ನಾನು ನೋಡ್ತೇನೆ.
ಅಧ್ಯಕ್ಷರಿದ್ದಾರೆ ಎಲ್ಲ.
ಅವ್ರಿಗೆ ಹೇಳಿ, ಪಾಕಿಸ್ತಾನ ಪರವಿದ್ದವನಿಗೆ ಬೋಲಿ ಮಗದಕ್ಕೆ ಜಾಸ್ತಿ ಹೇಳಿ. ನೀವು ನೀವು ಸುಮ್ಮನೆ ಕೂತ್ಕೊಳ್ಳಿ ಈಗ, ಸುಮ್ಮನೆ ಮಾತಾಡಿ. ಅವರು ಪಾಕಿಸ್ತಾನ ಪರವಾಗಿ ಯಾರಿದ್ದಾರೆ ಅವ್ರಿಗೆ ಹೇಳಿದ್ದಾರೆ, ನಿಮ್ಗೆ ಏನ್ ಪ್ರಾಬ್ಲಮ್ ಈಗ?
ನಾವು ಹೇಳ್ತೀವಿ, ಯಾರು ಭಾರತದ ವಿರುದ್ಧ ನಾವೇನು, ನಾವು ಅಧ್ಯಕ್ಷರೇ, ನಾವು ಕಾಂಗ್ರೆಸ್ಗೆ ಬೈದಿಲ್ಲ, ನಾವು ಮುಖ್ಯಮಂತ್ರಿಗೆ ಬೈದಿಲ್ಲ.
ಕೂತ್ಕೊಳ್ಳಿ ಈಗ, ಕೂತ್ಕೊಳ್ಳಿ ಅವ್ರು, ಅವ್ರು ಮಾತಾಡ್ಲಿ. ಆಯ್ತು, ನಾನು ನೋಡ್ತೇನೆ.
ಯಾರು ದೇಶದ ವಿರುದ್ಧ ಈ ರೀತಿ ಮತ್ತೇನು ಏನವರು ಏನ್ರಿ ಅವರು ಮತ್ತೇನು ಕರಿಬೇಕು ಅವ್ರನ್ನ?
ನೋಡಿ, ಅವರು ಪಾಕಿಸ್ತಾನದ ಪರವಾಗಿದ್ದವರಿಗೆ ಏನ್ ಬೇಕಾದ್ರೂ ಹೇಳಿ, ಅದನ್ನ ನಾನು ಒಪ್ಪಿಗೆ ಕೊಡ್ತೇನೆ.
ಏನವ್ರನ್ನ ಏನು ಮುತ್ತೈದೆ ಮಕ್ಕಳು ಅಂತ ಕರಿಬೇಕಾ?
ನೀವು ಮಾತಾಡಿ.
ಏನವ್ರು ಮುತ್ತೈದೆ ಮಕ್ಕಳು, ಅವರು my brothers ಅನ್ಬೇಕಾ?
ಏನಾಗತ್ತೆ ನೀವು ಎಂತಕ್ಕೆ ನೀವ್ ಎಂತಕ್ಕೆ ಮಾತಾಡ್ತೀರಿ?
ಏನ್ರಿ ಅಧ್ಯಕ್ಷ?